ಭದ್ರಕ ಎತ್ತಾಗೋದ್ಲು ಕಾಣಿಸ್ತಾನೆ ಇಲ್ವಲ್ಲ, ಬಾ ಮನೆ ತಕ್ಕೆ ಅಂದ್ಲು. ತಾಡಿ ಒಳಗಡೆ ಒಳಗೆ ಹೋಗ್ತೀನಿ. ಭದ್ರಕ ಭದ್ರಕ ಮಾತಾಡ್ತಾನೆ ಇಲ್ವಲ್ಲ, ಇದ್ದಳೋ ಇಲ್ವೋ? ಭದ್ರಕ ಭದ್ರಕ ಬಕ್ಕ ಬಕ್ಕ ಬಾ ಒಳಿಗೆ. ಅಯ್ಯೋ ಮಾತಾಡೋದಲ್ವಕ್ಕ, ಅಷ್ಟೊಂದು ಕೂಕತಾವ್ನಿ. ಬಾ ಹೊರ್ಗಡಿಕೆ, ಒಳಿಕೆ ಏನ್ ಮಾಡಕ್ಕೆ? ಅಡಿಯಕ ಬಂದೆ, ಹಿಂದ್ಗಡೆ ಇದ್ದಕ್ಕಂತ ಅಡಿ ಬತಾವ್ನಿ. ಅಲ್ಲ ಕನಕ, ಅಷ್ಟೊಂದು ಕೂಕತಾವ್ನಿ ಒಯ್ಯನದಲ್ವಾ, ನಾನೇನೋ ಇಲ್ವೇನೋ ಅನ್ಕೊಬಿಟ್ಟೆ ಕನಕ. ಅಲ್ಲ ಕನಕ, ಮನೆಗೆ ಬಾ ಅಂದ್ಬಿಟ್ಟು ಎಲ್ಲೋಗನಕ, ಒಳಗಡೆನೆ ಇದ್ದೆ ಕನಕ. ಆಮೇಲಿಂದ ಪಾತ್ರೆ ಸೌಂಡ್ ಕೇಳಿಸ್ತು ಕನಕ, ಏನೋ ಎತ್ತಾಕ್ನಿಲ್ವ ನೀನು? ಆಗ ಇದ್ದಿ ಅನ್ಕೊಂಡು ಕೂಕಂಡೆ ಹಂಗೆ. ಹ್ಞೂ ಕನಕ, ಅಯ್ಯೋ ಲೋಟ ಎತ್ತಾಕ್ಬಿಟ್ಟೆ. ತಡಿ ಟೀ ಮಡಿಕ ಬಂದ್ಬಿಡ್ತೀನಿ. ಬೇಡ ಬೇಡ ಕನಕ, ಬಾ ಈಗ ಒಬ್ಬಿಟ್ಟು ತಿಂದು ಟೀ ಏನು ಕುಡಿಯೇನೆ, ಬೇಡ ಕಣ್ ಬಕ್ಕ. ಬೇಡವಕ್ಕ ಹಂಗಾದ್ರೆ ಬೇಡವಾ? ಯಪ್ಪ ಆಯ್ಕಿಲ್ಲ ಕನಕ, ಆಯ್ಕಿಲ್ಲ. ಟೀ ಒಬ್ಬಿಟ್ಟೆ ಅಕ್ಕ, ಹೊಟ್ಟೆ ತುಂಬ ತಿನ್ನ, ಆಮೇಲೆ ಒಂದು ಎರಡು ಚಪಾತಿ ತಿನ್ನ, ಹೊಟ್ಟೆ ತುಂಬ್ದಂಗೈತೆ ಕನಕ. ನೀರು ಕುಡ್ದೆ ಚೆನ್ನಾಗಿ, ಅಯ್ಯೋ ಹೊಟ್ಟೆ ಲೋಡ್ ಆಗ್ಬಿಟ್ಟದೆ. ಏನು ಬೇಡವಕ್ಕ, ಗಾಳಿ ಬೀಸ್ಕೊತ ಕೂತ್ಕೊಳ್ಳೋದ. ಹಾಂ ಸರಿ ಕನಕ. ಒಯ್ತಕ್ಕ ಧರ್ಮಣ ಕನ್ಭದ್ರಕ್ಕ ಹೋದ್ರು, ಕಳಿಸ್ಬಿಟ್ಟು ಬಂದೆ ಕನಕ. ತಕಕ ಒಬ್ಬಿಟ್ಟ ತಂದೀವ್ನಿ. ಅಯ್ಯೋ ಜಾಸ್ತಿ ಮಾಡಿತಿಲ್ಲ ಕನಕ, ಜಾಸ್ತಿ ತಂದಿಲ್ಲ ಏನು ಅನ್ಕೋಬೇಡ ಕನಕ. ಹಂಗಲ್ಲ ಕನಕ, ಯಾಕೆ ತರಕೋದೆ ಯಾಕೆ ತರಕೋದೆ ಹೇಳು. ಅಯ್ಯೋ ಒಬ್ಬಿಟ್ಟು ಏನಕ ಯಾಕೆ ತರಕೋದೆ ನೀನು? ಅಲ್ಲ ಅಲ್ಲೂ ಮನೇಲೂ ತಿನ್ನು ಅಂದೆ, ತಿಂದಕ ನೀನು, ಅದಕ್ಕೆ ತಂದೆ ಕಂತಕೋ. ಒಂದೆರಡು ಕೊಟ್ಬಿಟ್ರೆ ಏನು ಆಯ್ಕಿಲ್ಲ. ಅಯ್ಯೋ ಅಕ್ಕ, ನಿನ್ನ ಧರ್ಮಣ್ಣನ ಬುದ್ಧಿ ಗೊತ್ತಿಲ್ಲ ಕನಕ. ಅಯ್ಯೋ ಅರ್ಧ ಕೆ ಜಿ ಬೇ ಕಡಲೆ ಬೇಳೆ ತಂದವನೆ, ಏನು ಒಬ್ಬಿಟ್ಟು ಮಾಡೋಣಕ ಏನು ಸಯ್ಯನೇ. ಅಯ್ಯೋ ಅಕ್ಕ ಆಗಿದ್ದು ಅರ್ಧ ಕೆ ಜಿಲಿ ಸುಮಾರು ಅವ್ರಿಗೆ ಕೊಟ್ಟು ಕಳಿಸ್ದೆ ಕನಕ, ತುಂಬಿದ ಮನೆ ಅಲ್ವಾ ಅದು. ಈಗ ಬೇರೆಯ ನಮ್ಮ ಭಾಗ್ಯಾರ ಅತ್ತೆಯ ಅವ್ವನುವೆ ತಮ್ಮನ ಎಲ್ಲ ಬಂದವ್ರಂತೆ. ಅಯ್ಯೋ ಸಾಲ್ತಾವ ಸಾಲ ಕೇಳುವ ಒಬ್ಬಿಟ್ಟು ಅಕ್ಕ. ನಾನು ಅಕ್ಕ ಒಂದು ಐದು ಇಟ್ಕೊಂಡೆ ಕನಕ, ಅದರಲ್ಲಿ ನೀನು ಮೂರು ನನಗೆ ಎರಡು ಮಡಿಕೊಂಡಿವ್ನಿ. ಅಯ್ಯೋ ಅಕ್ಕೋ ಯಾಕೆ ತರಕೋದಕ್ಕ ಸುಮ್ಮನೆ ತೋ. ಅಯ್ಯೋ ಅಯ್ಯೋ ಒಬ್ಬಿಟ್ಟು ಇನ್ನೊಂದಿನ ಮಾಡ್ಕೊಂಡು ಕೊಡ್ಬೋದಾಗಿತ್ತು. ತಿನ್ನಕ ಯಾರು ತಿಂದ್ರು ಮಣ್ಣೆ ಅಲ್ವಾ. ಯಾವುದೋ ಫೋನ್ ಬರ್ತಾರಂಗೈತಲ್ಲಕ್ಕ. ಅಯ್ಯೋ ಅಕ್ಕ, ನಮ್ಮ ಭಾಗ್ಯ ಇರಬೇಕು. ಹ್ಞೂ ಕನಕ, ನಮ್ಮ ಭಾಗ್ಯನೇ. ಹಲೋ ಹಲೋ, ಹೇಳವ ಹೇಳು, ಏನು ಮಾಡ್ತಿದವ? ಅಯ್ಯೋ ಬೇಜಾರಾಯ್ತಿತ್ತು ಕಣ್ಮಗ, ಅದಕ್ಕೆಯ ಭದ್ರಕರ್ ಮನೆ ಕೂತ್ಕೊಂಡಿದ್ದೆ ಕಣವ. ಅಲ್ಲ ಕಣವ, ಎಷ್ಟು ಬಗೆಯಿಂದ ಹೇಳಿ ನಿಂಗೆ ಅವ ಇದನ್ನ ಕಳ್ಸು ಅಂತ, ಆಲೇ ಐದು ಗಂಟೆ ಆಯ್ತು ಕಳ್ಸಿಲ್ವಲ್ಲವ. ನಮ್ಮನೆ ನೀನು ತಕತೆ ತಕತೆ ಅಂತ ಕುಣಿತಾವನೆ. ಇಲ್ಲ ಅಂದಿದ್ರೆ ನಾನೇ ಇವ್ರನ್ನೇ ಕಳ್ಸೋನಲ್ಲವ, ಒಂದು ಅಜ್ಜೆ ಬಂದು ಕರ್ಕೊ ಬರೋರು. ಎಂತ ಕೆಲಸ ಮಾಡಿದೀನಿ ನೋಡು, ನಾಳೆಗೂ ಸ್ಕೂಲ್ ಮಿಸ್ ಆದ್ರೆ ಬಿಟ್ಟಾರವ. ಅಯ್ಯೋ ನಾನು ಹೇಳೋದೊಂಚೂರು ಕೇಳು. ಬಂದ ಕಣವ, ನಿಮ್ಮಪ್ಪ ಬಂದ ಕರ್ಕೊಂಡು.
ಬತ್ತವ? ಹ್ಞೂ ಕಣವ, ಬತ್ತು. ಈಗ ಒಂದು ಅರ್ಧ ಗಂಟೆ ಆಯ್ತು ಕಣವ ಬುಟ್ಟಿ, ಇನ್ನೊಂದು ಅರ್ಧ ಗಂಟೆಗೆ ಬರ್ತಾರೇನೋ ನೋಡು. ನಾನು ಇಷ್ಟೊತ್ತಾರು ಬರ್ಲಿಲ್ವಲ್ಲವ, ಅದಕ್ಕೆ ಎಲ್ಲೋ ಇವತ್ತು ಕಳ್ಸಿಲ್ಲ ಅನ್ಕೊಬಿಟ್ಟೆ ಕಣವ. ಅದಕ್ಕೆ ಫೋನ್ ಮಾಡಿದೆ. ಅಬ್ಬಾ ನಿಜ ಹೇಳು, ಕಳ್ಸಿದ್ಯಾ ಕಳ್ಸಿಲ್ವಾ? ಆಮೇಲೆ ನೀನು ಸುಮ್ಮನಂತಾರಿಯೋ? ಅಯ್ಯೋ ಇವೆಣ್ಣು ನೋಡು. ಅಲ್ಲ ಕಣ್ ಮಗ, ನಾನೇ ಸುಳ್ಳು ಹೇಳ ನಿನ್ ಜೊತೆ? ಇಲ್ಲಿ ಭದ್ರಕ ಕೂತೈತೆ, ಕೇಳವ ಬೇಕಾದ್ರೆ ಭದ್ರಕುನೇ. ಕಣವ ಬಂದ ಬಂದ ಕಣವ, ತಾತನ್ ಕರ್ಕೊಂಡು ನಿನ್ನ ನಿನ್ನ ಮಗ. ಹಂಗಲ್ಲ ಕಣ್ ಭದ್ರಮ್ಮ, ಚೆನ್ನಾಗಿದೀಯಾ? ಹ್ಞೂ ಕಣ್ ತಾಯಿ, ಚೆನ್ನಾಗಿದ್ದೀನಿ. ಏನು ಮಾಡ್ತಿದೆ? ಏನ್ ಮಾಡೋಣಮ್ಮ, ಅಯ್ಯೋ ನಮ್ಮ ಮಗ ಬಂದೋ ಬರ್ನಿಲ್ವೋ ಅಂತ ಫೋನ್ ಮಾಡ್ದೆ ಕಣಮ್ಮ. ಅಂದಾಕ ಸುಮ್ಮನಿರು, ಕಳಿಸ್ತೆ ಕಂತೆ. ಅಯ್ಯೋ ಮಗ ಬರಕಿಲ್ಲ ಅಂತಿದ ಕಣ್ಣೆ, ಹಿಂಸೆ ಮಾಡಿ ಕಳ್ಸಿವ್ನಿ. ಒಂದ್ ನಾಲ್ಕ ಹಾಕ್ಬೇಕಾಗಿತ್ತು ಕಣವ, ಸ್ಕೂಲ್ ತಪ್ಪಿಸ್ಕೊಂಡು ಏನು ಆಟ ಆಡ್ತಾವ ನಂಗೆ. ಏ ಮಗ ವಾಡಿ ಬೇಡ ಕಣ್ಣೆ, ಇದನ್ಗೆ ಹೊಟ್ಟೆ ಉರಿತದೆ, ವಾಡಿ ಗಿಡಿ ಬೇಡ ಕಣವ ನೀನು. ಸುಮ್ನಿರವ, ನಿಮ್ ಮುದ್ದೆ ಜಾಸ್ತಿ ಆಗ್ಬಿಟ್ಟತ್ಕಂತ ಅವನ್ಗೆ. ಏನು ಅಲಕನವ, ಸ್ಕೂಲ್ಗೆ ಹೋಗೋ ಜ್ಞಾನ ಬೇಡವಾ? ಅವಳು ಸರಿ ಸಮ ಅಂದಳು, ಒಯ್ತಾವಳೆ ಡೈಲಿಯ. ಇವನು ಅಲ್ಲಿ ಆಟ ಆಡ್ಕೊಂಡು ಪೋಲ್ ಬೀಳ್ತಾನ ಕಣವ. ಇಲ್ಲ ಕಣ್ ಸುಮ್ನಿರ್ನೆ, ಬಂದಕಂತೆ ಮಗ ಒಬ್ಬಿಟ್ಟು ಮಾಡಿ ಕೊಟ್ ಕಳ್ಸಿವ್ನಿ. ಬಂದ ತಕ್ಷಣವ ಅಪ್ಪ ಕೊಟ್ಟ ತಕ್ಷಣವ ಹಾರಾಕ್ಬಿಡವ ಒಂದು ಪ್ಲೇಟ್ಗೆ. ಅಲ್ಲ ಕಣವ, ಮಾಡಕ್ ನಿಂಗೆ ಭಂಗ ಐತಿತಿಲ್ವಾ? ಈಗ ಒಂದ್ ವಾರದಲ್ಲಿ ಚಕ್ಲಿ ಮಾಡ್ಕೊ ಬಂದಿನಿ, ಒಬ್ಬಿಟ್ಟೆ ಹಾಕವ ಮಾಡಕ್ ಹೋಗಿದೆ. ಓ ಮಗ ಬಿಡುವತ್ತಾಗೆ, ಹಂಗೆ ಬಂದ್ರೆ ಒಂಥರ ಅಲ್ವಾ? ನಿಮ್ಮ ಅಪ್ಪನುವೇ ಅಯ್ಯೋ ಮಾಡ್ನೆ ಅಂತೂ ಆತಾಗ ಮಾಡ್ಕೊಟ್ಟೆ ಕಣವ. ನಿಮಗೆ ಮಾಡಕ್ಕೆ ಭಂಗ ಇದ್ದಿದ್ರೆ ಹಿಂಗೆಲ್ಲ ಆಡ್ತಿದ್ದಿಲ್ಲ ಕಣ್, ಸುಮ್ಮನಿರು. ಏನ್ ಮಾಡಕ ಒಬ್ಬಿಟ್ಟು? ನೇ ಮಗ, ಬೇಕ್ರಿಗಾಗಿದ್ರು ದುಡ್ಡು ಆಯ್ತಿತ್ತಿಲ್ಲೋಣೆ, ಬೇಕ್ರಿಗೂ ಒಂದು ಮುನ್ನೂರು ನಾನ್ನೂರು ದುಡ್ಡು ಬೇಕು. ಬಿಡು ಆತಾಗೆ ಒಬ್ಬಿಟ್ಟೆ ಮಾಡ್ಕೊಡ್ ಕಳ್ಸೀವಿ. ಬಿಸಿ ಬಿಸಿ ಅವು ಕಣವ, ಬಂದ ತಕ್ಷಣವ ಅಂಡೆ ಮುಸ್ಕು ಖಾರ ಹಾಕವ. ಹ್ಞೂ ಸರಿ ಕಣವ ಸರಿ. ಇವತ್ತೇನು ಮಾಡಿ ರಾತ್ರಿಗೆ ಒಬ್ಳೆ ಇರ್ತೀಯಲ್ಲ? ಕಣೆ ಮಗ, ನಮ್ಮನೆ ಇರಕ್ ನಂಗೆ ಅಂತ ಭಯ ಭಯ ಅಂತಲ್ಲ ಕಣವ, ಬೇಜಾರಾದದೇನೋ ಅಂತಂಗ ಅಂದೆ. ಬರುವೆ ನೀನುವೆ, ಏನ್ ಮಾಡ್ತಿದೆ ಅಲ್ಲಿ? ಹೆಂಗ್ ಬರಕಾದ ನಿಮಗ? ಹಸ ತಗೊಂಡಿಲ್ವಾ? ಹಸ ನೋಡ್ಕೊಳ್ಳೋರು ಯಾರು? ಅದಲ್ಲನೆ ಒಂದ್ ಎರಡು ಲೀಟ್ರ್ ಹಾಲು ಬೇರೆ ಕೊಡ್ತದೆ, ಡೈರಿಗೆ ಹಾಕ್ತೀನಿ ಕಣ್ಣೆ, ನಮಗೆ ಖರ್ಚು ಬೇಡವಾ? ಅಲ್ಲ ಕಣವ, ಎಲ್ಲಾನು ಕಟ್ಟಾಕ್ಬಿಟ್ಟು ಒಳಿಕೆ ಭದ್ರಮ್ಮಂಗೆ ಹೇಳ್ಬಿಟ್ಟು ಬರೋರಿ ಇವತ್ತೊಂದಿನ. ಬರ್ತೀನಿ ಸುಮ್ಮನಿರು. ನಿಮ್ಮ ಅಪ್ಪ ಬಂದ್ಮೇಲೆ ನಿಮ್ಮ ಅಜ್ಜಿ ಬಂದೈತಂತೆಲ್ಲ, ನಿಮ್ಮ ಅತ್ತೆ ಅವ್ವ ನೋಡ್ಕೊ ಬರಕ್ಕೆ ಬರ್ತೀನಿ. ಬಾ ಬಾ ಆಯ್ತು, ಇಡೋಣ ಮತ್ತೆ ಫೋನವ, ಕಾಪಿ ಕಾಯಿಸ್ಕೊಡ್ತೀನಿ ಕಣವ ಎಲ್ಲಾರ್ಗುವೆ. ಸರಿ ಕಣೆ ಮಗ. ಕಾಲ ಫೋನ್ ಮಾಡಿದ್ಲಾ? ಹ್ಞೂ ಕಣವ, ಫೋನ್ ಮಾಡಿದ್ಲು. ಏನವ ಅಮ್ಮ ಕುಣಿತಿದ್ಲಂತೆ ಕಣವ. ಯಾಕಂತೆ? ಅವತ್ತು ಲೇಟ್ ಆಗೋದ್ರಲ್ಲ ಇವರು, ಅದಕ್ಕೆ ಏನು ಬೇಕು ಬೇಕು ಅಂತ ಲೇಟಾಗಿ ಬಂದಿದಿ ಅಂತ ಮಗನ ಜೊತೆ ಕುಣಿತಿದ್ಲಂತೆ. ಹೇಳ್ಬೇಕಾಗಿತ್ತು ಇವರು, ಅದು ಹಿಂಗೆ ಆಸ್ಪತ್ರೆಗೆ ಹೋಗಿದ್ದು ಅಂತ ಹೇಳಿದ್ಲಂತೆ ಅವ. ಹೇಳಿದ್ರುವೆ ಏನು ಬಾಯಿ ಬಂದಂಗೆ ಮಾತಾಡಿದ್ಲಂತೆ.
ಸರಿಯಾ ಸಣ್ಣ ತಿಳ್ಕೊಂತಕೋ. ಅಲ್ಲ, ಹೆಣ್ಣು ತಲೆ ಸುತ್ತ ಬಂದು ಆಸ್ಪತ್ರೆಗೆ ಹೋಗೋದೆ ಕುಣಿಯೋದಂತ ಏನ್ ಮಗ ಅಷ್ಟ ಅಂದ್ಲು ಕಣವ. ಅಷ್ಟೊತ್ತಿಗೆ ನಮ್ಮ ಅತ್ತೆ ಬಂದ್ರ ಫೋನ್ ಕಟ್ ಮಾಡಿದೆ ಅತ್ತಾಗೆ. ಹಾಂ ಸರಿ ಬಿಡು, ನಾನೇ ಫೋನ್ ಮಾಡ್ತೀನಿ. ನಂಗೇನು ಹೇಳಿಲ್ವಪ್ಪ ಅವಳು. ಬೇಜಾರು ಗೀಜಾರು ಮಾಡ್ಕತಿ ಅನ್ಬಿಟ್ಟು ಹೇಳಿಲ್ವೇನೋ ತಕೋ. ಅಯ್ಯೋ, ಏನು ಕೇಳಕ್ ಹೋಗ್ಬೇಡ ಬಿಡು. ಅವಳು ಅವಳಾಗ ಅವಳು ಹೇಳಿದ್ರೆ ಕೇಳು, ನಮ್ಮ ಅಕ್ಕ ಆಳೆ ಹೇಳೋಳೆ ಅನ್ಕತಾಳೆ. ಹಾಂ ಸರಿ ಬಿಡವ, ಆಯ್ತು, ಇಡ್ತೀನಿ ಮಂತೆ ಮಗ. ಸರಿ ಸರಿ ಕಣವ, ಇಡು. ಅಲ್ಲ ಕನಕ, ನಮ್ಮ ಕಲರ್ ಅತ್ತೆ ಗುಡ್ಸಟ್ಟಿಗೆ ಏನು ಬಂದಿತ್ತು ರೋಗ? ಯಾಕಕ್ಕ ಹಿಂಗ್ ಬೈತಾದಿ ಇದ್ದಕ್ಕಿದ್ದಂಗೆಯಾ? ಹಂಗಲ್ಲ ಕನಕ, ಅವತ್ ನೀನು ಇದ್ದಿತ್ತಿಲ್ವ ನಮ್ಮ ಮನೆ ತಾವು? ಪಾಪ ನಮ್ಮ ಹೆಣ್ಣು ತಲೆ ಸುತ್ತು ಅಂತ ನಳ್ಳಾಡ್ತಿತ್ತಿಲ್ವಕ್ಕ? ರತ್ನಕ್ಕ ಪಾಪ ಏನ್ ತಲೆ ಸುತ್ತ ಬಂದು ಏನು ಬಿದ್ದ ಬಿದ್ದಳಂಗೆ ಆಡ್ತಿದ್ಲಲ್ಲ. ಅವ್ರ ಅತ್ತೆ ಕುಣಿತಿದ್ಲಂತೆ ಲೇಟಾಗಿ ಹೋಗವ್ರೆ ಅಂತ. ಸರಿ ಅದಳ್ಕೊಂಡ್ಬಿಡು, ಹಂಗ್ ಮಾತಾಡ್ತಾಳೆ ಮಳ್ಳಿ ಹಂಗೆ. ಮಾತ್ ಕೂತೂತ್ಕು ಏನಕ್ಕ, ಮಾತ್ ಕೂತೂತ್ಕು ಏನು ಮಾತಾಡ್ತಾರೆ ಅಲ್ಲ. ಅವೇನ್ ಕಷ್ಟ ಅವೇನ್ಗೆ, ನಾನು ಹೋಗ್ಬೇಡಕನ್ ಮಗ ಅಂದ್ರುವೆ ಪಾಪ ಹೋಯ್ತು ಅಂತೊಳ್ಳೆ ಇವಳು ಜಗಳ ಮಾಡೋಳಲಕ್ಕ. ಅವಳು ಸರಿ ಆದಳು ಬಿಡಕ್ಕ. ಹೇಳ್ಬೇಕಾಗಿತ್ತು ಇವಳು ಹುಷಾರಿಲ್ಲ ಅಂತಕಲ್ಲ. ನಾನು ಅದನ್ನೇ ಅಂದೆ ಅಕ್ಕ, ಹೇಳಿದ್ರು ಏನು ಬಾಯಿಗೆ ಬಂದಂಗೆ ಬೈತಿದ್ಲಂತೆ ಕನಕ. ಏ ಸರಿ ಆದಳು ಬಿಡಕ್ಕ ಅವಳುವೆ. ಏ ಸರಿ ಆದರು ಬಿಡು. ಆ ಸಪ್ಪಗೆ ಮಾತಾಡ್ತು ನನ್ನ ಜೊತೆ ಫೋನಲ್ಲಿ. ಯಾಕ ಏನು ಹೇಳಿಲ್ಲ ಕನಕ ನಮ್ಮ ಹೆಣ್ಣು ನನ್ನ ಜೊತೆ ಎಲ್ಲಿ ನಮ್ಮಮ್ಮ ಜಾ ಬೇಜಾರು ಮಾಡ್ಕೊಂಡವಳು ಅಂತ ಏನು. ಅಯ್ಯೋ ಅಕ್ಕ, ಸುಮ್ಮನೆ ಇರೋತ್ತಾಗೆ ಜಗಳವ ದೊಡ್ಡದು ಮಾಡಕ್ ಹೋಗ್ಬೇಡಕ್ಕ, ಸುಮ್ಮನಾಗುವಾಕ. ಇನ್ನೊಂದ್ಸಲ ಏನಾರ ನಿನ್ ಮುಂದ್ಗಡೆ ಆಡ್ತಾರಲ್ಲ ಕೇಳುವೆ. ಏ ಓಸಿ ಒಂದು ಬೇಜಾರಾಯ್ತಿಲ್ಲ ಕನಕ ನಂಗೆ. ಪಾಪ ನಮ್ಮ ಹೆಣ್ಣು ಕಳ್ಳ ಆಟ ಆಡ್ಕೊಂಡು ಉಳ್ಕೊಂಡಿದ್ರೆ ಬೈದಿರ ಸರಿ ಅನ್ವೆ ಕನಕ. ಪಾಪ ಹುಷಾರಿಲ್ದೆ ಹೆಣ್ಣು ಬೈದವಳಲ್ಲ ಅಕ್ಕ. ಒಂದು ಮೂರು ತಿಂಗಳು ಆಗದೆ ಕನಕ, ಹೆಂಗೋ ದೇವ್ರ ದೇಶದಿಂದವ ಹೆಂಗೋ ಮೂರು ತಿಂಗಳು ಆಗದೆ ಕನಕ. ಥೋ ಪಾಪ ನನ್ನ ಹೆಣ್ಣು ಬೈದವಳಲ್ಲ ಬುಡಕಾತಾಗೆ, ಇನ್ನೇನು ಮಾಡಿ ಬಿಡು. ಓ ಭದ್ರಕ, ಏನಾರ ಹೇಳು, ಎಣ್ಣೆ ಇಕ್ಲಿದ್ರೆ ಅಕ್ಕ ಗೋಳು ಕನಕ. ಅಯ್ಯೋ ಇನ್ನೇನು ಮಾಡಿ ಬುಡಕಾತಾಗೆ. ಅಯ್ಯೋ ಅಕ್ಕ, ಬತ್ತೀನಿ ತಡಿಯಕ್ಕ, ಮನೆ ಹತ್ರಕ್ಕೆ ಹೋಗ್ಬಿಟ್ಟು. ಯಾಕಕ್ಕ? ಅಯ್ಯೋ ಬೇಜಾರು ಮಾಡ್ಕೊಬೇಡ, ಸುಮ್ಮನಿರಕತ್ತಾಗೆ. ಯಾಕೆ ಬೇಜಾರು? ಹೊಸ ಗಿಸ ಕಿತ್ಕೊಂಡದ ನೋಡ್ಕೊ ಬತ್ತೀನಿ ತಡಿಯಕ್ಕ. ಸರಿ ಕನಕ, ಬರೋಕು ಬೇಗವ ಅಕ್ಕ. ಒಬ್ಬಿಟ ಇಲ್ಲೇ ಇಟ್ಕೊಂಡಿವ್ ನೋಡು. ಬೇಡ ಅಂದ್ರೆ ಕೊಡ್ತೀಯಲ್ಲ ಅಕ್ಕ. ಇರ್ಲಿ ತಕಾತಾಗೆ, ಬತ್ತೀನಿ ತಡಿ. ಸರಿ ಹೋಗ್ಬಿಟ್ಟು ಬರೋಕಕ್ಕ.